ಅಮ್ಮ ನಮಸ್ತೆ.
ನಮಸ್ತೆ ಸರ್.
ಅಮ್ಮ, ನಿಮ್ಮ ಹೆಸರು?
ಮೀನಾಕ್ಷಮ್ಮ.
ಮೀನಾಕ್ಷಮ್ಮರ ಅಂತನಾ? ಯಾವ ಊರಮ್ಮ ಇದು?
ನಮ್ಮದು ಹುಲಿಕೆರೆ.
ಹುಲಿಕೆರೆ, ಓಕೆ. ಈಗಿರೋದಮ್ಮ?
ಈಗಿರೋದು ಚೆನ್ನಾಗಿದೆ.
ಹುಚ್ಚೇನಹಳ್ಳಿಯಾಗ ಇದ್ದೀರಾ. ಏನಾಗಿತ್ತಮ್ಮ ನಿಮಗೆ?
ನಮಗೇನಿಲ್ಲ ಸರ್, ಅಲ್ಲಿಂದ ಬಂದೆ. ಶುಗರು ಅಲ್ಲಿ ಟೆಸ್ಟ್ ಮಾಡಿಸ್ತಿದ್ರ ಮೇಡಮ್ಗಳೆಲ್ಲ ನೋಡಿದರು. ಅವ್ರು ನೋಡಿದರು, ಎಲ್ಲಮ್ಮ ಶುಗರ್ ಜಾಸ್ತಿ ಐತೆ ನಿಮ್ಗೆ, ಇನ್ನೂರು ಮೇಲೆ ಐತೆ, ತೋರಿಸ್ಕೋಬೇಕು ನೀನು ಅಂದರು. ನಾನು ಅವಾಗ ಜಗಳೂರಿಗೆ ಲ್ಯಾಬಿಗೆ ಹೋದೆ, ಅಲ್ಲಿ ತೋರಿಸ್ಕೊಂಡೆ, ಇನ್ನೂರ ಆರು ಬಂತು. ಇನ್ನೂರ ಹ್ಞೂ ಹ್ಞೂ ಈಗ ಒಂದು ಇಪ್ಪತ್ತು ದಿನ ಆತಂತ.
ಇನ್ನೂರ ಆರು ಬಂದಿದೆ ಶುಗರ್. ಎಷ್ಟು ದಿನದ ಹಿಂದೆಮ್ಮ? ಇಪ್ಪತ್ತಿನ ಆಯ್ತು. ಇನ್ನೂರ ಆರು ಬಂದಿದೆ ಶುಗರ್. ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ತಾ ಇದ್ರಿ.
ಹ್ಞೂ.
ಓಕೆ, ಅಲ್ಲಿಂದ ಬಂದಿದ್ದೀರಾ. ಬಂದೀಗ ಕರೇಲಾ ಜಾಮೂನ್ ಜ್ಯೂಸ್ ಯಾರು ಕೊಟ್ರು ನಿಮಗೆ?
ಅಲ್ಲಿಂದ ಬಂದು ದೊಡ್ಡ ಸಾರ್ ಕೊಟ್ಟು.
ದೊಡ್ಡ ಹೆಸರು. ಯಾವ ಕಂಪ್ನಿ ಇದು?
ಇದು ಮೋದಿ ಕೇರ್.
ಮೋದಿ ಕೇರ್ ಕಂಪನಿಯ ಕರೇಲಾ ಜಾಮೂನ್ ಜ್ಯೂಸ್ ಕೊಟ್ಟಿದಾರಲ್ವಾ?
ಹ್ಞೂ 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 ಹ್ಞೂ.
ಶುಗರ್ಗೆ ಅಂತ ಕೊಟ್ಟಿದಾರಾ? ಅಯ್ಯ, ಎಷ್ಟು ಹದಿನೈದು ದಿವಸ ಆಯ್ತಾ, ಇಪ್ಪತ್ತು ದಿವಸ ಆಯ್ತಾ ಇದನ್ನ ತಗೊಳಕ್ ಹಚ್ಚಿ?
ಈಗ ಹದಿನೈದು ದಿನ ಆಯ್ತು ಸರ್ ನಾಳೆಗೆ.
ಹೌದಾ?
ಹ್ಞೂ.
ಇವತ್ತು ಎಷ್ಟಿದೆ ಶುಗರ್ ಟೆಸ್ಟ್ ಮಾಡಿಸಿದೀರಾ?
ಇವತ್ತು ಮಾಡಿಸಿದ್ವಿ ಸರ್, ಇವತ್ತು ನೂರ ಏಳು ಐತಂದ್ರು.
ನೂರ ಏಳು ಇದೆಯಾ? ವಾವ್, ಮಿರಾಕಲ್ ರಿಸಲ್ಟ್ ಅಲ್ವಾ?
ಹ್ಞೂ.
ಇನ್ನೂರ ಒಂಬತ್ತಿತ್ತು ಅಲ್ವಾ?
ಅವ ಅಲ್ಲಿಂದ ಬಂದಮೇಲೆ ಇಲ್ಲೊಂದು ಸಾರಿ ಚೆಕ್ ಮಾಡಿಸಿ ಸರ್.
ಹ್ಮ್.
ಅವತ್ತು ನೂರ ಮೂವತ್ತೈದು ಇತ್ತು ಹೋದ ವಾರ.
ಹ್ಮ್. ಹ್ಮ್ ಈ ವಾರ ನೂರ ಒಂಬತ್ತಕ್ಕೆ ಬಂದಿದೆ.
ತಿರ್ಗಿ ಇನ್ನೊಂದಕ್ಕೆ ಬಂದು. ಹ್ಞೂ ನೂರ ಹ್ಞೂ ಹ್ಞೂ.
ಅಂದ್ರೆ ನಾರ್ಮಲ್ ಬಂದಿದೆ ಶುಗರ್. ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೋದಿ ಕೇರ್ ಔಷಧಿ ಬಗ್ಗೆ?
ಮೋದಿಕೇರಿ ಔಷಧಿ ಕುಡಿದ್ರೆ ಚೆನ್ನಾಗೆ ಸಹ ಮತ್ತೆ
ನಾವು ಅದನ್ನ ಔಷಧಿ ಏನಲ್ಲ, ಒಂದು ಒಳ್ಳೆ ಫುಡ್ ಅಂತೀವಲ್ವಾ?
ಫುಡ್ಡು. ಹ್ಞೂ.
ಫುಡ್.